ನಮಸ್ತೆ ವೀಕ್ಷಕರೇ, ಇನ್ಫೋಮಾಸ್ಟರ್ಗೆ ಸ್ವಾಗತ. ಪರೋಕ್ಷ ಯುದ್ಧ, ಕ್ಷಿಪಣಿ ಹಾರಿಸಲಿಲ್ಲ, ಬಾಂಬ್ ಬೀಳಿಸಲಿಲ್ಲ, ಪಾಕ್ ಈಗಲೇ ಏಕಿಷ್ಟು ಕಂಪಿಸಿದೆ? ಒಂದು ದೇಶ ತನ್ನ ಸಾರ್ವಭೌಮತೆ ಕಾಪಾಡಿಕೊಳ್ಳಲು ಆತ್ಮಾಭಿಮಾನಕ್ಕೆ ಪೆಟ್ಟು ಬಿದ್ದಾಗ ಎದುರಾಳಿಗಳನ್ನು ಹಣಿಯಲು ಸಮರ ಸಾರುತ್ತದೆ ಅಥವಾ ರಾಜತಾಂತ್ರಿಕ ಕ್ರಮಗಳ ಮೂಲಕ ಶತ್ರುಗಳ ಆತ್ಮಬಲ ಕುಗ್ಗಿಸುವ ತಂತ್ರಗಾರಿಕೆ ಅನುಸರಿಸುತ್ತವೆ. ಇದಕ್ಕೆ ಭಾರತವೂ ಹೊರತಲ್ಲ. ಯುದ್ಧ ಕಣಕ್ಕೆ ಜಿಗಿಯದೆ ಭಾರತವು ಪಾಕ್ ಮೇಲೆ ಭಾರೀ ಪ್ರಹಾರ ನಡೆಸುತ್ತಿದೆ. ಈ ಕುರಿತು ವಿವರವಾಗಿ ತಿಳ್ಕೊಳ್ಳೋಣ ಬನ್ನಿ. ವಿಷವುಳ್ಳ ಹಾವಿನ ಮೇಲೆ ದಾಳಿಗೂ ಮುನ್ನ ಅದರ ವಿಷವನ್ನು ಮೊದಲು ಬರಿದಾಗಿಸಬೇಕು. ಚಾಣಕ್ಯ ಈ ಮಾತನ್ನು ಹೇಳಿ 2000 ವರ್ಷಗಳೇ ಸರಿದವು. ಆದ್ರೇನಂತೆ, ಭಾರತವು ಪಾಕಿಸ್ತಾನದ ವಿಚಾರದಲ್ಲೇ ಚಾಣಕ್ಯನ ಹೆಜ್ಜೆಯನ್ನೇ ಇಡುತ್ತಿದೆ. ಪಹಲ್ಗಾಮ್ನ ನರಮೇಧಕ್ಕೆ ಪಾಕ್ ಉಗ್ರರೇ ನೇರ ಕಾರಣ ಎಂಬುದು ಗೊತ್ತಾದ ಮೇಲೂ ಭಾರತ ಮುನಿಸು ಹೊರಹಾಕಿದರೂ ಪಾಕ್ ಮೇಲೆ ತಕ್ಷಣಕ್ಕೆ ಮುಗಿ ಬೀಳಲಿಲ್ಲ. ಆದರೆ ಪಾಕ್ ಈ 14 ದಿನಗಳಲ್ಲಿ ಸರಿಯಾಗಿ ನಿದ್ದೆಯನ್ನೇ ಮಾಡಿಲ್ಲ. ಭಾರತ ಎಲ್ಲಿ ತನ್ನ ಮೇಲೆ ಯುದ್ಧ ಸಾರುತ್ತದೋ ಎಂದುಕೊಂಡು ಮೊದಲಿನಿಂದಲೂ ತಾನು ಯುದ್ಧಕ್ಕೆ ರೆಡಿ, ತನ್ನ ಬಳಿ ಅಣುಬಾಂಬ್ ಇದೆ ಮುಂತಾದ ಹೇಳಿಕೆ ನೀಡುತ್ತಲೇ ಬಂತು. ಇಷ್ಟಾದ ಮೇಲೂ ಭಾರತ ಸಾಂಪ್ರದಾಯಿಕ ಯುದ್ಧಕ್ಕೆ ಇಳಿಲಿಲ್ಲ. ಪಾಕ್ ಮೇಲೆ ಕ್ಷಿಪಣಿ ಹಾರಿಸಲಿಲ್ಲ, ಬಾಂಬನ್ನು ಬೀಳಿಸಲಿಲ್ಲ. ಹಾಗಾದರೆ ಭಾರತ ಯುದ್ಧ ಆರಂಭಿಸಲಿಲ್ವೇ? ಖಂಡಿತ ಆರಂಭಿಸಿದೆ. ಅದು ಪರೋಕ್ಷ ಯುದ್ಧ. ನೇರ ಸಂಗ್ರಾಮದ ಬದಲು ಪರೋಕ್ಷವಾಗಿ ಆರ್ಥಿಕ, ಜಲ ಹಾಗೂ ರಾಜತಾಂತ್ರಿಕ ಸಮರದ ಮೂಲಕ ಶತ್ರು ದೇಶದ ಬೆನ್ನೆಲುಬು ಮುರಿಯುವ ಚಾಣಕ್ಯ ತಂತ್ರ ಅನುಸರಿಸಿದೆ. ಮೊದಲನೇದಾಗಿ ಜಲಯುದ್ಧ. ಉಗ್ರ ಪೋಷಕ ಪಾಕ್ ವಿರುದ್ಧ ಭಾರತ ಮೊದಲು ಸಾರಿದ್ದೇ ಜಲಸಮರ. 65 ವರ್ಷಗಳ ಹಿಂದೆ ರೂಪುಗೊಂಡಿದ್ದ ಸಿಂಧೂ ಜಲ ಒಪ್ಪಂದವನ್ನು ಅಮಾನತುಗೊಳಿಸಿ ನೆರೆಯ ದೇಶದ ಜೀವನಾಡಿಯಾದ ನೀರನ್ನು ಸ್ಥಗಿತಗೊಳಿಸಿತು. ಚೆನಾಬ್, ಸಿಂಧೂ, ಜೀಲಂ ನದಿಗಳ ನೀರನ್ನು ನಿಲ್ಲಿಸುವ ಮೂಲಕ ಜಲಾಘಾತ ನೀಡಿದೆ. ಸಿಂಧೂ ಕಣಿವೆ ನೀರು ಸ್ಥಗಿತದಿಂದ ಪಾಕಿಸ್ತಾನದ ಕೃಷಿ, ಜಲವಿದ್ಯುತ್, ಕುಡಿಯುವ ನೀರಿನ ಸಮಸ್ಯೆಗೆ ದೊಡ್ಡ ಪೆಟ್ಟು ಬಿದ್ದಿದೆ. ಪರಿಣಾಮ, ಸಿಂಧೂ ನದಿ ನೀರು ಅವಲಂಬಿಸಿದ್ದ 80%ರಷ್ಟು ಕೃಷಿ ಭೂಮಿ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಬಹುದು. ಪಾಕಿಸ್ತಾನದ ಜಿಡಿಪಿಗೆ 25%ರಷ್ಟು ಕೊಡುಗೆ ನೀಡುತ್ತಿದ್ದ ಕೃಷಿ ವಲಯ ಇನ್ನು ನೀರಿನ ಅಭಾವದಿಂದ ನಷ್ಟ ಅನುಭವಿಸಬಹುದು. ಆಹಾರದ ಅಭದ್ರತೆ ಎದುರಾಗಬಹುದು. ನೀರಿಲ್ಲದೆ ಜಲವಿದ್ಯುತ್ ಘಟಕಗಳು ಸ್ಥಗಿತಗೊಂಡು ದೇಶದ ಅರ್ಧ ಭಾಗ ಕತ್ತಲೆಯಲ್ಲಿ ಬೀಳಬಹುದು.
ಎರಡನೇದಾಗಿ ವಾಣಿಜ್ಯ ಯುದ್ಧ. ಪಾಕ್ ಜತೆಗೆ ರಸ್ತೆ, ವಾಯು, ಜಲ ಮಾರ್ಗದ ಮೂಲಕ ನಡೆಯುತ್ತಿದ್ದ ಪ್ರತ್ಯಕ್ಷ ಹಾಗೂ ಪರೋಕ್ಷ ವ್ಯಾಪಾರ ನಿಷೇಧಿಸಲಾಗಿದೆ. ಎಲ್ಲ ರೀತಿಯ ರಫ್ತು ಆಮದು ನಿರ್ಬಂಧಿಸುವ ಮೂಲಕ ಪರೋಕ್ಷ ಸಮರ ಸಾರಲಾಗಿದೆ. ಭಾರತ ಪಾಕಿಸ್ತಾನ ನಡುವೆ ವಾರ್ಷಿಕವಾಗಿ 2.41 ಶತಕೋಟಿ ಡಾಲರ್ ವ್ಯವಹಾರ ನಡೀತಿತ್ತು. ಆದರೆ ಪದೇ ಪದೇ ಉಗ್ರ ದಾಳಿಯ ಪರಿಣಾಮ ನೆರೆಯ ದೇಶದ ಜತೆಗಿನ ವ್ಯವಹಾರನ ಭಾರತ ಕಡಿತಗೊಳಿಸಿದೆ. ಕಳೆದ 2 ವರ್ಷಗಳಲ್ಲಂತೂ ಆಮದು ರಫ್ತು ಪ್ರಮಾಣ ಗಣನೀಯವಾಗಿ ಕುಸಿದಿದೆ. ಪರಿಣಾಮ ಪಾಕ್ ಮೊದಲೇ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಿಂದ ನಲುಗುತ್ತಿದೆ. ಸದ್ಯದಲ್ಲೇ ವಸ್ತುಗಳ ಬೆಲೆ ಗಗನ ಮುಟ್ಟಲಿದೆ. ಇದು ಜನಾಕ್ರೋಶಕ್ಕೆ ಕಾರಣವಾಗಲಿದೆ. ಮೂರನೆಯದು ಸಾಗರ ಮಾರ್ಗ ಯುದ್ಧ. ಭಾರತವು ನೆರೆ ದೇಶದ ಸಾಗರ ಮಾರ್ಗವನ್ನೂ ನಿರ್ಬಂಧಿಸಿದೆ. ಭಾರತದ ಯಾವುದೇ ಬಂದರುಗಳನ್ನು ಬಳಸದಂತೆ ಪಾಕ್ಗೆ ಸೂಚಿಸಲಾಗಿದೆ. ಇದರಂತೆ ಪಾಕಿಸ್ತಾನ ಧ್ವಜ ಹೊಂದಿದ ಯಾವುದೇ ಸರಕು ಹಡಗುಗಳು ಭಾರತದ ಬಂದರುಗಳಲ್ಲಿ ಲಂಗರು ಹಾಕುವಂತಿಲ್ಲ. ಇದರಿಂದ ಜಲಮಾರ್ಗದಲ್ಲಿ ವಿವಿಧ ದೇಶಗಳಿಂದ ಸರಕು ಹೊತ್ತು ಬರುತ್ತಿದ್ದ ಪಾಕಿಸ್ತಾನ ಹಡಗುಗಳಿಗೆ ಕೆಲಸವಿಲ್ಲದಾಗಿದೆ. ಇದರಿಂದಲೂ ವಸ್ತುಗಳ ಬೆಲೆ ಏರಲಿದೆ. ನಾಲ್ಕನೇದಾಗಿ ಗಡಿ ಯುದ್ಧ. ಭಾರತ ಪಾಕ್ ನಡುವೆ ನೇರ ವ್ಯಾಪಾರ ನಡೆಯುತ್ತಿದ್ದ ಅಟಾರಿ ವಾಘಾ ಗಡಿ ಬಂದ್ ಮಾಡಲಾಗಿದೆ. ಇದರಿಂದ 3,850 ಕೋಟಿ ರೂಪಾಯಿ ವಹಿವಾಟು ಸ್ಥಗಿತಗೊಂಡಂತಾಗಿದೆ. ಉಭಯ ದೇಶಗಳ ನಡುವೆ ವ್ಯವಹಾರದ ಕೇಂದ್ರ ಬಿಂದುವಾಗಿದ್ದ ಅಮೃತ್ಸರದ ಭೂ ಬಂದರು ಮುಚ್ಚಲಾಗಿದೆ. ಇದರ ಪರಿಣಾಮ ದಿನನಿತ್ಯ ತರಕಾರಿ, ಹಣ್ಣು, ಹಾಲು, ಅಗತ್ಯ ವಸ್ತು ಸರಬರಾಜು ನಿಂತಿದೆ. ಮೂರನೆಯವರ ಮಧ್ಯಸ್ಥಿಕೆಯಲ್ಲಿ ಅಗತ್ಯ ವಸ್ತು ಖರೀದಿಸಬೇಕಾಗಿದೆ. ಇದರಿಂದಲೂ ಪಾಕ್ನಲ್ಲಿ ವಸ್ತುಗಳ ಬೆಲೆ ಏರಲಿದೆ. ಪಾಕಿಸ್ತಾನ ವಾರ್ಷಿಕವಾಗಿ 2,000 ಕೋಟಿ ರೂಪಾಯಿ ನಷ್ಟ ಅನುಭವಿಸಲಿದೆ. ಐದನೇದಾಗಿ ವೀಸಾ ಯುದ್ಧ. ಪಹಲ್ಗಾಮ್ನಲ್ಲಿ ನಡೆದ ನರಮೇಧದ ಬಳಿಕ ಪಾಕಿಸ್ತಾನದ ಪ್ರಜೆಗಳಿಗೆ ನೀಡಲಾಗಿದ್ದ 14 ವಿಧದ ವೀಸಾಗಳನ್ನು ಭಾರತ ಈಗಾಗಲೇ ರದ್ದುಗೊಳಿಸಿದೆ. ರಕ್ಷಣೆ, ರಾಜತಾಂತ್ರಿಕ ಸಿಬ್ಬಂದಿಯನ್ನು ಪಾಕ್ಗೆ ಕಳಿಸಲಾಗಿದೆ. ಪಾಕ್ ಪ್ರಜೆಗಳನ್ನು ಗಡಿಪಾರು ಮಾಡಲಾಗಿದೆ. ಇದರ ಪರಿಣಾಮ ಆರೋಗ್ಯ ಚಿಕಿತ್ಸೆ ಸೇರಿದಂತೆ ತುರ್ತು ವಿಚಾರಕ್ಕೆ, ವಿವಾಹ, ಶಿಕ್ಷಣ ಸೇರಿದಂತೆ ಯಾವುದೇ ನೆಪವೊಡ್ಡಿ ಪಾಕ್ ಪ್ರಜೆಗಳು ಭಾರತಕ್ಕೆ ಬರೋಕ್ಕಾಗಲ್ಲ. ಇನ್ನು ಆರನೇದು ಡಿಜಿಟಲ್ ಯುದ್ಧ. ಇದಂತೂ ದೊಡ್ಡ ಯುದ್ಧ ಅಂತಲೇ ಹೇಳ್ಬೋದು. ಪಾಕಿಸ್ತಾನದ ಸೆಲೆಬ್ರಿಟಿಗಳ ಯೂಟ್ಯೂಬ್ ಚಾನೆಲ್ಗಳು, ಸುದ್ದಿ ಸಂಸ್ಥೆಗಳ ಯೂಟ್ಯೂಬ್ ಚಾನೆಲ್ಗಳು, ಸಾಮಾಜಿಕ ಜಾಲತಾಣ ಖಾತೆಗಳನ್ನು ಭಾರತ ನಿಷೇಧಿಸಿದೆ. 16 ಯೂಟ್ಯೂಬ್ ಚಾನೆಲ್ಗಳು, ನಟ ನಟಿಯರ ಸಾಮಾಜಿಕ ಜಾಲತಾಣ ಖಾತೆಗಳನ್ನು ನಿಷೇಧಿಸಿದೆ. ಪರಿಣಾಮ ಇದು ಪಾಕ್ ತಾರೆಯರ ಜನಪ್ರಿಯತೆಗೆ ಬಿದ್ದ ಬಹುದೊಡ್ಡ ಏಟು. ಭಾರತದಿಂದ ವೀಕ್ಷಣೆ ಪಡೆದು ಯೂಟ್ಯೂಬ್ಗಳಿಂದ ಎಷ್ಟೋ ಹಣ ಸಂಪಾದಿಸುತ್ತಿದ್ದ ದುಡಿಮೆಗೂ ಕೊಕ್ಕೆ ಬಿದ್ದಂತಾಗಿದೆ.
ಫವಾದ್ ಖಾನ್, ಆತಿಫ್ ಅಸ್ಲಾಂ, ಹನಿಯಾ ಆಮೀರ್ ಸೇರಿದಂತೆ ಹಲವು ನಟ ನಟಿಯರ ಸಿನಿಮಾಗಳ ಬಿಡುಗಡೆಗೂ ಇದು ಕಂಟಕ. ಇನ್ನು ಏಳನೇದು ವೈಮಾನಿಕ ಸೇವಾ ಯುದ್ಧ. ಭಾರತ ಪಾಕ್ ನಡುವೆ ನೇರ ವಿಮಾನಯಾನ ಸೇವೆ ಸ್ಥಗಿತಗೊಳಿಸಲಾಗಿದೆ. ಉಭಯ ದೇಶಗಳ ವಿಮಾನಗಳು ತಮ್ಮ ವಾಯು ಪ್ರದೇಶ ಬಳಸದಂತೆ ನಿರ್ಬಂಧಿಸಿವೆ. ಎರಡೂ ಕೂಡ ನಿರ್ಬಂಧಿಸಿವೆ. ಪರಿಣಾಮ ಭಾರತದ ವಿಮಾನಗಳಿಗೆ ವಾಯು ಪ್ರದೇಶ ನಿಷೇಧಿಸಿದ ಕ್ರಮದಿಂದ ಪಾಕಿಸ್ತಾನ 100 ದಶಲಕ್ಷ ಡಾಲರ್ ಆದಾಯ ನಷ್ಟ ಅನುಭವಿಸಿದೆ. ಎಂಟನೇದಾಗಿ ಅಂಚೆ ಯುದ್ಧ. ಪಾಕಿಸ್ತಾನದ ಜೊತೆ ನಡೆಯುತ್ತಿದ್ದ ಎಲ್ಲ ಮಾದರಿಯ ಅಂಚೆ ಸೇವೆಗಳನ್ನು ಭಾರತ ಸ್ಥಗಿತಗೊಳಿಸಿದೆ. ಜಲ, ವಾಯು, ರಸ್ತೆ ಮಾರ್ಗದ ಮೂಲಕ ನಡೆಯುತ್ತಿದ್ದ ಭೌತಿಕ ಅಂಚೆ ಪಾರ್ಸಲ್ ಸೇವೆ ನಿಷೇಧಿಸಲಾಗಿದೆ. ಪರಿಣಾಮ ಭಾರತದೊಂದಿಗೆ ನಂಟು ಹೊಂದಿದ ಪಾಕ್ ಕುಟುಂಬಗಳು ಸಂವಹನಕ್ಕೆ ಪರದಾಡಲಿವೆ. ಇನ್ನು ಒಂಬತ್ತನೇದು ಸಾಲ ಯುದ್ಧ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನಕ್ಕೆ ದೊರೆಯುತ್ತಿದ್ದ ಆರ್ಥಿಕ ನೆರವು ಸ್ಥಗಿತಗೊಳಿಸಲು ಭಾರತ ಮುಂದಾಗಿದೆ. ಅಂತಾರಾಷ್ಟ್ರೀಯ ಹಣಕಾಸು ನಿಧಿ IMF ಮೂಲಕ ಸಾಲ ಪಡೆಯುವುದನ್ನು ತಡೆಯಲು ಪ್ರಯತ್ನಿಸಲಾಗಿದೆ. ಜಾಗತಿಕ ಹಣಕಾಸು ಸಂಸ್ಥೆಗಳಿಂದ ಪಡೆದ ಸಾಲವನ್ನು ಅಭಿವೃದ್ಧಿಗೆ ಬಳಸದೆ ಉಗ್ರರ ಪೋಷಣೆಗೆ ಬಳಸುತ್ತಿರುವ ಪುರಾವೆ ಮಂಡಿಸಿ ಸಾಲ ಸೌಲಭ್ಯಕ್ಕೆ ಕತ್ತರಿ ಹಾಕುವುದು ಭಾರತದ ಉದ್ದೇಶ. ಇದೇ 9ರಂದು ನಡೆಯುವ IMF ಕಾರ್ಯಕಾರಿ ಮಂಡಳಿ ಸಭೆಯಲ್ಲಿ ಪಾಕಿಸ್ತಾನಕ್ಕೆ ಸಾಲ ನೀಡದಂತೆ ಒತ್ತಡ ಹೆಚ್ಚಿಸಲು ನಿರ್ಧರಿಸಿದೆ. ಇದರ ಪರಿಣಾಮ ಪಾಕ್ಗೆ ಜಾಗತಿಕವಾಗಿ ಮುಜುಗರ ಆಗಲಿದೆ. IMF ಸಾಲ ಪಡೆಯುವುದು ಕಗ್ಗಂಟಾಗಲಿದೆ. ಉಗ್ರ ಜಾಲಕ್ಕೆ ಫಂಡಿಂಗ್ ಕಷ್ಟವಾಗಲಿದೆ. ಉಗ್ರ ನಿಗ್ರಹ ತನ್ನಷ್ಟಕ್ಕೆ ಆಗಲಿದೆ. 10ನೇದು ಬೂದು ವಲಯ ಯುದ್ಧ. ಫೈನಾನ್ಷಿಯಲ್ ಆಕ್ಷನ್ ಟಾಸ್ಕ್ ಫೋರ್ಸ್ ಮುಂದೆ ಪಾಕಿಸ್ತಾನದ ಉಗ್ರವಾದ ಬಯಲು ಮಾಡಲು ಭಾರತ ಸರ್ಕಾರ ನಿರ್ಧರಿಸಿದೆ. 2018ರಲ್ಲಿ ಬೂದು ವಲಯಕ್ಕೆ ಸೇರ್ಪಡೆಯಾಗಿದ್ದ ಪಾಕಿಸ್ತಾನ ಮೇಲ್ನೋಟಕ್ಕೆ ಉಗ್ರರ ವಿರುದ್ಧ ಕ್ರಮ ಕೈಗೊಂಡ ನಾಟಕವಾಡುವ ಮೂಲಕ 2022ರಲ್ಲಿ ಬೂದು ವಲಯದಿಂದ ಹೊರಬಂದಿತ್ತು. ಪಹಲ್ಗಾಮ್ ನರಮೇಧ ಬಳಿಕ ಉಗ್ರರಿಗೆ ಬೆಂಬಲ ನೀಡುತ್ತಿರುವ ಪಾಕಿಸ್ತಾನದ ಬಂಡವಾಳ ಬಿಚ್ಚಿಡುವ ಮೂಲಕ ಗ್ರೇ ವಲಯಕ್ಕೆ ಸೇರಿಸುವಂತೆ ಪ್ರಸ್ತಾವ ಮಂಡಿಸಲು ಭಾರತ ಮುಂದಾಗಿದೆ. ಇದರ ಪರಿಣಾಮ ಒಂದು ವೇಳೆ ಪಾಕಿಸ್ತಾನ ಬೂದು ವಲಯಕ್ಕೆ ಸೇರ್ಪಡೆಯಾದರೆ ಜಾಗತಿಕ ಸಂಸ್ಥೆಗಳಿಂದ ಸಾಲ ಪಡೆಯುವ ಅವಕಾಶ ಕಳೆದುಕೊಳ್ಳಲಿದೆ. ಜಗತ್ತಿನ ಯಾವುದೇ ಸಂಸ್ಥೆಗಳು ಸಾಲ ಕೊಡುವುದಿಲ್ಲ. ಈಗಾಗಲೇ ಸಾಲದ ಸುಳಿಗೆ ಸಿಲುಕಿ ದಿವಾಳಿ ಅಂಚಿನಲ್ಲಿರುವ ಪಾಕಿಸ್ತಾನ ಮುಂದೊಂದು ದಿನ ಸಂಪೂರ್ಣ ದಿವಾಳಿಯಾಗುವುದರಲ್ಲಿ ಸಂಶಯವೇ ಇಲ್ಲ.
ಅದೆಲ್ಲ ಸರಿ, ಆದರೆ ಭಾರತ ಇಷ್ಟೊಂದು ಪರೋಕ್ಷ ಯುದ್ಧಗಳನ್ನ ಮಾಡೋದ್ರಿಂದ ಏನು ಉಪಯೋಗ? ಏನು ಉಪಯೋಗ ಅಂದರೆ, ಪಾಕಿಸ್ತಾನಕ್ಕೆ ಸದ್ಯಕ್ಕೆ ಮೇಲ್ನೋಟಕ್ಕೆ ಏನೂ ಕಾಣಿಸದೇ ಇರಬಹುದು. ಆದರೆ ಮುಂದಿನ ವರ್ಷಗಳಲ್ಲಿ, ಮುಂದಿನ ತಿಂಗಳುಗಳಲ್ಲಿ, ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಪಾಕಿಸ್ತಾನಕ್ಕೆ ತುಂಬ ಅಂದರೆ ತುಂಬಾ ತುಂಬಲಾರದ ನಷ್ಟನೇ ಆಗೋದು. ಮತ್ತು ಅದು ಚೇತರಿಸ್ಕೊಳ್ಳೋಕ್ಕೆ ಆಗಲ್ಲ, ಮೇಲೆದ್ದೇಳೋಕ್ಕೆ ಆಗಲ್ಲ. ಆ ಥರ ಏನಾದರೂ ಅದು ಈಗಿನ ಸ್ಥಿತಿಗೆ ಮತ್ತೆ ಮರಳಿ ಬರಬೇಕು ಅಂದರೆ ಕಡಿಮೆ ಅಂದರೂ 20-30 ವರ್ಷ ಅದು ಕಷ್ಟಪಡಬೇಕು. ಅಂಥ ಸ್ಥಿತಿಗೆ ಈಗ ನೂಕಲಾಗಿದೆ ಭಾರತ ಪಾಕಿಸ್ತಾನವನ್ನು. ನಾವೆಲ್ಲ ತಿಳ್ಕೊಂಡಿರೋ ಹಾಗೆ ರಕ್ತ ಹರಿಸಿ, ಬಾಂಬ್ ಹಾಕಿ, ಕ್ಷಿಪಣಿ ಹಾರಿಸಿ ಯುದ್ಧ ಮಾಡಿದರೆ ಮಾತ್ರ ಅದು ಯುದ್ಧ ಅಲ್ಲ. ಈ ರೀತಿಯಲ್ಲೂ 10 ರೀತಿಯಲ್ಲಿ ಆಲ್ರೆಡಿ ಯುದ್ಧ ಸಾರಿದೆ ಭಾರತ. ಈ ಎಲ್ಲನೂ ಯುದ್ಧದ ಒಂದೊಂದು ವಿಧಾನಗಳು, ಬೇರೆ ಬೇರೆ ರೀತಿಯ ಯುದ್ಧಗಳು ಇವು.